ಹಾಯ್ ಫ್ರೆಂಡ್ಸ್, ಅವಳು ಬರುತ್ತೆ ಬಂತೆ. ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಏನಂದರೆ ಇವತ್ತು ಮಂಗಳವಾರ ಆ್ಯಂಡ್ ಇವತ್ತು ಡೇಟ್ ಬಂದು 9ನೇ ತಾರೀಕು. ನಂಗೆ ಗೊತ್ತಿಲ್ಲ ಈ ವ್ಲಾಗ್ ನಾನು ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ. ಸೊ ಅದಕ್ಕೆ ಫಸ್ಟ್ ಡೇಟ್ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಂದರೆ, ಅವ್ರಿಗೆ ಗಾಯ್ಸ್ ನಮ್ಮಮ್ಮ ಕಾಲ್ ಮಾಡಿದ್ರು. ಸೊ ಇವತ್ತಿನ ವಿಡಿಯೋ ಏನಂದರೆ, ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಹಾಕಿದ್ದೀನಿ ನೋಡಿದ್ದೆ, ನಮ್ಮ ಪಾಪುಗೆ ಅಂಗನವಾಡಿ ಎಂಟರ್ ಮಾಡ್ಸೋಕ್ಕೆ ಹೋಗ್ತಿದ್ದೀನಿ ಅಂತ. ಸೊ ಇವತ್ತು ಒಂದು ತಿಂಗಳಾಗಿದೆ ಆಲ್ರೆಡಿ. ಅದಕ್ಕೆ ಇವತ್ತು ನಮ್ಮ ಬೇಬಿಗೆ ಫುಡ್ ಇಸ್ಕೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ. 1ನೇ ತಾರೀಕೆ ಹೋಗ್ಬೇಕಿತ್ತು, ಇವತ್ತು ಆಲ್ರೆಡಿ 9. ಸೊ ಇವಾಗ ಹೋಗಿ ಇಸ್ಕೊಂಡು ಬರೋಣ ಅಂತ. ಸೊ ಹೇಗೂ ಹೋಗ್ತಾ ಇದ್ದೀನಲ್ಲ, ಇದು ಫಸ್ಟ್ ಟೈಮ್ ಈ ಊರಿಗೆ ಬಂದಾಗ, ಚಿಕ್ಕನಾಯಕನಹಳ್ಳಿಗೆ ಬಂದಾಗ ಫಸ್ಟ್ ಟೈಮ್ ಫುಡ್ ಇಸ್ಕೋತಾ ಇರೋದಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತಿನ ವ್ಲಾಗ್ ಮಾಡ್ತಾಯಿದ್ದೀನಿ. ಏನದು ಚಿಕ್ಕ ಮಗು ಥರ ಬಾಯಲ್ಲಿ ಕಚ್ಚೋದು? ಥೂ, ಕೊಳ್ಕಿ ನೋಡಿ, ಕೊಳ್ಕಿ ಇವಳು. ಇವಳಿಗೆ ಯಾರು ಮಾತಾಡಿಸ್ಬೇಡಿ. ಕೊಳ್ಕಿ ಕೊಳ್ಕಿ, ಗಬ್ಬಿ ಗಬ್ಬಿ. ಹಾಯ್ ಮಾಡು, ಲೈಕ್ ಮಾಡಿ ಏನು. ಸೊ ಗೈಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ ಫ್ರೆಂಡ್ಸ್? ಅಲ್ಲಿ ತಿಪ್ಟೂರಲ್ಲಿ ಇದ್ದಾಗ ತುಂಬ ಹತ್ರ ಇತ್ತು ನನಗೆ ಅಂಗನವಾಡಿ, ಈಸಿಯಾಗಿ ಹೋಗಿ ಈಸಿಯಾಗಿ ಬರ್ತಾಯಿದೆ. ಬಟ್ ಇಲ್ಲಿ ತುಂಬ ದೂರ ಇದೆ ಯಪ್ಪ, ಏನಿಲ್ಲ ಅಂದರೂ 1 ಕಿಲೋಮೀಟರ್ ಇದೆ, ನಡ್ಕೊಂಡೋಗಿ ನಡ್ಕೊಂಡು ಬರಬೇಕು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ತೋರಿಸ್ತೀನಿ ನಿಮಗೆ ಏನೇನು ಕೊಟ್ಟಿದ್ದಾರೆ ಅಂತ. ಈ ವ್ಲಾಗ್ ಫುಲ್ಲು ನೋಡಿ, ಯಾಕೆಂದರೆ ಇದು ಹೊಸ ಊರಾಗಿರೋದ್ರಿಂದ ಈ ಊರಲ್ಲಿ ಏನಾದರೂ ಡಿಫ್ರೆಂಟಾಗಿ ಕೊಡ್ತಾರೆ ಅಂತ ನೋಡೋಣ. ಏನಿಲ್ಲ, ತುಮಕೂರು ಡಿಸ್ಟಿಕ್ಕಿಗೆ ಎಲ್ಲ ಒಂದೇ ಕೊಡೋದು ನನ್ನ ಪ್ರಕಾರ, ಬಟ್ ಆದರೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಈ ಊರಲ್ಲಿ ಏನಾದರೂ ಡಿಫ್ರೆಂಟಾಗಿ ಕೊಡ್ತಾರಾ ಅಂತ. ಸೊ ಹಾಗಾಗಿ ವಿಡಿಯೋ ಫುಲ್ ನೋಡಿ. ಏನು ಹೇಳ್ತೀನಿ, ಏನು ಹೇಳ್ತೀಯಾ ಬೇಬಿ, ಏನು ಹೇಳ್ತೀಯಾ? ಹಾಂ, ಮುತ್ಕೊಡಮ್ಮಗೆ ಈ ಕಡೆ. Thank you. So ತಿಂಡಿ ಎಲ್ಲ ಆಯಿತು. ಇವತ್ತು ತಿಂಡಿ ಇಡ್ಲಿ ಮತ್ತು ನಮ್ಮ ಬೇಬಿಗೆ ದೋಸೆ. ಏನು ತಿಂದೆ ಇವತ್ತು ತಿಂಡಿ? ಉಪ್ಪಿಟ್ಟ. ಯಾವಾಗಲೂ ಉಪ್ಪಿಟ್ಟು, ಪಲಾವು, ಬಸಾರು. ನಡಿ, ಹಾಂ ಬೇಗ ಹೋಗೋಣ ನಡಿ. ಸೊ ಬನ್ನಿ ಫ್ರೆಂಡ್ಸ್, ಏನಂದರೆ ಈ ಥರದ್ದೊಂದು ಚಿಕ್ಕ ಕವರು ಮತ್ತು ಒಂದು ದೊಡ್ಡ ಕವರ್ ತಗೊಂಡು ಹೋಗ್ತಿದ್ದೀನಿ. ಸೊ ಇನ್ನೇನು ತಗೊಂಡು ಹೋಗಲ್ಲ ನಾನು. ಬನ್ನಿ ಹೋಗಿ. ಮಾಡ್ತೀನಿ ಹಂಗಲ್ಲ, ಬನ್ನಿ, ಹಿಂಗೆ ಹಿಂಗಾಗೋದು ಬಾ, ಹಂಗೆ ಹೋಗ್ತೀವಿ. ಹಾಯ್ ಮಾಡು. ಊಟ ಆಯ್ತಾ ಕೇಳ ಎಲ್ರದು. ಹಾಂ, ಎಲ್ಲಿಗೆ ಹೋಗ್ತೀವಿ ಈಗ ನಾವು? ಪಿಯಾ, ಏನಕ್ಕೆ ಹೋಗ್ತಿದ್ದೀವಿ? ಚಾಕಿ ತರಕ್ಕೆ ಹೋಗ್ತಿದ್ದೀವಾ? ನೋಡಿ ಗಾಯ್ಸ್, ಈ ರೋಡ್ ಫುಲ್ಲು ಕಿತ್ತು ಹೊಸ್ದಾಗಿ ಮಾಡ್ತಾರೆ ಅನಿಸುತ್ತೆ. ಹ್ಞೂ <laughs> ಕಣ್ಣು ತಿರುಗು. ಅಯ್ಯೋ ಅಯ್ಯೋ, ಹುಷಾರಾಗಿ ನೋಡ್ಕೊಬರ್ಬೇಕಲ್ಲ ಮನೆ. ಹೋಗಿ ಹೋಗಿ. ಹ್ಞೂ, ಬಾ ಬಾ. ಎಲ್ಲಿ ಬಿತ್ತು? ಅಳ್ಬಿತ್ತಾ? ಇರಲಿ ಬಿಡು, ಇರಲಿ. ಏನೋ ಬಟ್ಟೆ ಹಿಂಗೆ ಮಾಡ್ಕೊಂಬಿಟ್ಟೆ? ಇರಲಿ ಬಿಡ, ಅಳ್ಬೇಡ. ಬಾ ಬೇಗ ಹೋಗಿ ಇಸ್ಕೊಂಬ. ಕೈ ಕೊಡು ನನಗೆ.
ಫ್ರೆಂಡ್ಸ್, ಆಗಲೇ ಏನಾಯಿತು ಅಂದರೆ ಬಿದ್ದುಬಿಟ್ಲು. ಸೊ ಅದೇ ಅವಳು ಹತ್ಬಿಟ್ಲು. ಸೊ ಅಂಗನವಾಡಿ ಬಂದಿದ್ದೀನಿ ಇವಾಗ ಒಳಗಡೆ ಬನ್ನಿ.
ಚಪ್ಪಲಿ ಹಾಕ. ಇದು. ಹಾಯ್ ಫ್ರೆಂಡ್ಸ್, welcome back. ತೋರ್ಸೋಣ, ತೋರ್ಸು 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 ನಮ್ಮ ಬೇಬಿ. ಫ್ರೆಂಡ್ಸ್, ಇಲ್ಲೂ ಏನು ಸ್ಪೆಷಲ್ ಇಲ್ಲ, ಅದೇ ಫುಡ್ಡು, ಯಾವುದೇ ಥರ ಏನು ಸ್ಪೆಷಲ್ ಇಲ್ಲ. ಆ್ಯಂಡ್ ನಮ್ಮ ಬೇಬಿ ಎಷ್ಟು ಕೆಜಿ ಇದ್ದಾಳೆ ಅಂತ ಹೇಳ್ಬೇಕು. ಸೊ ತೂಕ ಮಾಡಿದ್ರು ಅವಳಿನ್ನ. ತೂಕ ಮಾಡಿದ್ರೆ ಎಷ್ಟು ಕೆಜಿ ಇದೆಯಾ? ಎಷ್ಟು ಕೆಜಿ? ಜ್ಯೂಸ್ ಕುಡ್ಸಿದ್ರು ಅಂದರೆ ವಿಟಮಿನ್ ಇ ಸಿರಪ್ ಕುಡ್ಸಿದ್ರು ಅಲ್ವಾ ಬೇಬಿ? ಎಷ್ಟು ಕೆಜಿ? ಹಾಂ, ಎಷ್ಟು ಕೆಜಿ ಇದೆಯಾ ಹೇಳ್ಬೇಕು? ಕುಕ್ಕ ಬೇಬಿ, ಎಷ್ಟು ಕೆಜಿ ಇದೆಯಾ? 20 ಕೆಜಿ ಇದೆಯಾ? ಅಪ್ಪ. ಫ್ರೆಂಡ್ಸ್, ಅವಳು 10.5 ಕೆಜಿ ಇದ್ದಾಳೆ. ಸೊ ಅವಳು ಒಂದು ವರ್ಷಕ್ಕೆ 1 ಕೆಜಿ ಗೇನ್ ಆಗ್ತಾಳೆ ಅಷ್ಟೇ. ಸೊ ಚೆನ್ನಾಗಿ ಏನೆಲ್ಲ ಚೆನ್ನಾಗೇ ತಿಂತಾಳೆ, ಬಟ್ ವೇಟ್ ಮಾತ್ರ ಗೇನ್ ಆಗಲ್ಲ ನಮ್ಮ ಬೇಬಿ. ಸೊ ಬನ್ನಿ ಇವಾಗ. ಹಾಂ, ಏನೇನು ಕೊಟ್ಟರು ಅಂತ ತೋರಿಸ್ತೀನಿ. ಅಂಡ್ ಇಲ್ಲಿ ಏನು ಸ್ಪೆಷಲ್ ಕೊಟ್ಟಿಲ್ಲ. ಏ ಬಾಜಿನಿ ಬೀಳುತ್ತೆ. ಕುಕ್ಕರ್. ಸೊ ಫ್ರೆಂಡ್ಸ್, ಈ ಊರಲ್ಲಿ ಏನು ಸ್ಪೆಷಲಾಗಿ ಕೊಟ್ಟಿಲ್ಲ, ಅಲ್ಲಿ ಏನು ಕೊಡ್ತಿದ್ರು ಅದೇ ಕೊಟ್ಟಿದ್ದಾರೆ. ಸೊ ಆದರೂ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಅಂತ ತೋರಿಸ್ತಾ ಇದ್ದೀನಿ. ಈ ಸತಿ ಕಡಿಮೆನೆ ಬೆಲ್ಲ ಕೊಟ್ಟಿದ್ದಾರೆ ಅಂತಾನೆ ಅನ್ಬೋದು. ತಡಿತೀನಿ, ತಡಿ, ಕೊಡ್ತೀನಿ ತಡಿ, ಬಿಡಲಿ ನೋಡಿ. ಸೊ ಗಾಯ್ಸ್, ಇಲ್ಲಿ ತಿಪ್ಟೂರಿಗೆ ಹೋಲ್ಸ್ಕೊಂಡ್ರೆ ಅಲ್ಲಿ ತುಂಬಾ ತುಂಬಾ ಫುಡ್ ಕೊಡೋರು. ಅಂದ್ರೆ ಒಂದು ಪ್ಯಾಕೆಟ್ ಫುಲ್ ಹಾಲ್ ಪೌಡರ್ ಕೊಡೋರು. ನಿಮಗೆ ನಾನು ತೋರಿಸ್ತಿದ್ದೆ ಯಾವಾಗಲೂ ಅಲ್ವಾ? ಸೊ ಇಲ್ಲಿ ಆ ಥರ ಅಲ್ಲ. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಯಾಕೆಂದ್ರೆ ತುಂಬಾ ಜನ ಮಕ್ಳಿದಾರಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ಕಂಪೇರ್ ಮಾಡಿದ್ರೆ ತಿಪ್ಟೂರಲ್ಲಿ ಜಾಸ್ತಿ ಕೊಡ್ತಾರೆ ಅಂತಾನೆ ಅನ್ಬೋದು. ನೋಡಿ, ಇಲ್ಲಿ ಇಷ್ಟು ಹಾಲ್ ಪೌಡರ್ ಕೊಟ್ಟಿದ್ದಾರೆ. ಅಲ್ಲಾದ್ರೆ ಒಂದು ಪ್ಯಾಕೆಟ್ ಕೊಡೋರು. ಆ್ಯಂಡ್ ಬೆಲ್ಲನೂ ಅಷ್ಟೇ. ಸೊ ಅಲ್ಲಿ ತುಂಬ ಕೊಡೋರು, 1 kg ಕೊಡೋರು. ಬಟ್ ಇಲ್ಲಿ I think ಇದು ಅರ್ಧ kg ಇದೆ ಅಷ್ಟೇ. ಒಂದು ನಿಮಿಷ ನೋಡೋಣ ತಡೀರಿ, ಇದು ತೂಕ ಎಷ್ಟಿರ್ಬೋದು ಇದು?
ಪುಡಿ ಆಲೆ ಬೈ.
ಇದ್ರದ್ದು ವೆಯ್ಟ್ ಬರ್ದಿಲ್ಲ. ಸೊ ಬರ್ದಿದೆ 775, ಅಂದರೆ ಮುಕ್ಕಾಲು. ಸೊ ಅಲ್ಲಾದರೆ 1 kg ಕೊಡೋರು. ಸೊ ಓಕೆ, ಇದೆಷ್ಟು ನೋಡೋಣ, ಇದೆಷ್ಟು ನೋಡೋಣ, ಕೊಡಿಲಿ ಇದು, ಇದೆಷ್ಟು ನೋಡೋಣ. ಅಂಡ್ ಅಲ್ಲಿ ಏನು ಕೊಡ್ತಿದ್ರು ಪುಷ್ಟಿ, ಇಲ್ಲೂ ಅದೇ. ಸೊ ಇದೆಪ್ಪ, ಇದೆಪ್ಪ ಅದ್ರಲ್ಲಿ ಇಕ್ಕೋ, ಇದೆಪ್ಪ ಇದು. ಸೊ ಗೈಸ್, ಅಲ್ಲೇ ಏನು ಕೊಡ್ತಿದ್ರು ಪುಷ್ಟಿ, ಇಲ್ಲೂ ಅದೇ ಕೊಡ್ತಾ ಇದ್ದಾರೆ. ಇದು ಯಾವ ಥರ ಮಾಡೋದು ಈಗ ಕುತ್ಕೋ ಸುಮ್ಮನೆ. ಸೊ ಗಾಯ್ಸ್, ನಾನೇ ಆಗಲೇ ಹೇಳ್ದಂಗೆ ಪುಷ್ಟಿ ಪೌಡರ್ ಇದು.
ಊಟ.
ಹೇಗಿದೆ ಹೇಗಿದೆ? ಆ್ಯಂಡ್ ಇದು ಬಂದು ಎಷ್ಟು kg ಇದೆ? ಅಲ್ಲಿ 3.5 kg ಕೊಡೋರು ಅನಿಸುತ್ತೆ.
ಬೂದು.
ಇಲ್ಲಿ ಅಲ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆನೇ ಇದೆ.
ಬಗ್ಗೆ ಅಲ್ಲಿ ಬೂದ್ ಅಂಕಲ್.
ಸೊ ಅದೇ ಗೈಸ್, ಇನ್ನೇನು ಇಲ್ಲ, ಬೆಲ್ಲನ ಸೇರಿಸಿ ಬಿಸಿನೀರಿಗೆ ಹಾಕೊಂಡು ಉಂಡೆ ಮಾಡ್ಕೊಂಡು ತಿನ್ನೋದು.
ಫುಡ್ಡು. ಉಣ್ಣ.
ಸೊ ಇಷ್ಟೇ ಇವತ್ತಿಂದ ಅಂಗನವಾಡಿಯಲ್ಲಿ ತಗೊಂಬಂದಿರೋ ಫುಡ್ ಅಲ್ಲ ಚಿನ್ನಿ. ನೋಡೋಣ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ನೋಡೋಣ, ಇವತ್ತಾದರೆ ಇವತ್ತು, ನಾಳೆ ಆದರೆ ನಾಳೆ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಯಾವ ರೀತಿ ಇದನ್ನು ಮಾಡೋದು ಅಂತ. ಸೊ ಇವಾಗ ಹೊಸ ಹೊಸ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಿದ್ದೀರಾ ಅಂದರೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಿದ್ದೀರಾ.
ಊಟ ಉಪ್ಪಿಟ್ಟು ಬಜಾರು.
ಊಟ ಉಪ್ಪಿಟ್ಟು ಬಸ್ಸಾರು. ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಿರೋದ್ರಿಂದ ಇನ್ನೊಂದು ಸತಿ ಮಾಡಿ ತೋರಿಸ್ತೀನಿ, ಓಕೆನಾ?
ಅಂಕಲು ಅಲ್ಲ ಫುಡ್ಡು.
ತಿಂತೀಯನ ಇದು?
ಬರಲ್ಲ. ಇದು.
ತಿಂತೀಯಾ? I think ಇದು 3 kg ಇದೆ ಗಾಯ್ಸ್.
ಇದು ಫುಡ್.
ಸೊ ಇವಾಗ ಇದನ್ನೆಲ್ಲ ಎತ್ತಿಡೋಣ. ಎತ್ತಿಡ್ ನಾನು.
ಸೊ ಗಾಯ್ಸ್, ಹೋಗಿ ಬಂದ್ವಿ. ಸೊ ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಸಿಂಪಲ್. ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮ ಬೇಬಿ ಇವಾಗ 10.5 ಕೆಜಿ ಇದ್ದಾಳೆ. ಸೊ ಇಷ್ಟಿದೆ. ಫುಡ್ ಏನೂ ಡಿಫ್ರೆನ್ಸ್ ಇಲ್ಲ, ಒಂದೇ ಥರ, ಒಂದೇ ಅಲ್ಲೂ ಇದೆ ಕೊಡ್ತಿದ್ರು, ಇಲ್ಲೂ ಇದೆ ಕೊಡ್ತಾರೆ. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮಗೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಇಷ್ಟ ಆದರೆ like, share and comment. And ನಿಮಗೆ ಮಕ್ಕಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೋಬೋದು, ಅಥವಾ ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ, ನಿಮ್ಮ ಮಗು ಎಷ್ಟು ಕೆಜಿ ಇದೆ ಮತ್ತು ಎಷ್ಟು ವರ್ಷದವ್ರಿದ್ದಾರೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಇದ್ದರೆ ನನಗೂ ಖುಷಿ ಆಗುತ್ತೆ. ನಮ್ಮ ಬೇಬಿಗೆ ಇವಾಗ 2 ವರ್ಷ.